ವೈದ್ಯರ ನಿರ್ಲಕ್ಷ್ಯ, ಡಿ ಗ್ರೂಪ್ ನೌಕರರಿಂದ ಚಿಕಿತ್ಸೆ. ಚಿತ್ರದುರ್ಗ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದ ಘಟನೆ. ವೈದ್ಯರಿಲ್ಲದಿದ್ದರೂ ಡಿ ಗ್ರೂಪ್ ನೌಕರರ ಹಾವಳಿ. ಈ ಘಟನೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಬೆಳಕಿಗೆ ಬಂದಿದೆ. ಹೌದು, ಗಾಯಗಳಿಗೆ ಬ್ಯಾಂಡೇಜ್ ಹಾಕುವುದು ಮತ್ತು ಡ್ರಿಪ್ ದೃಶ್ಯಗಳು ವೈರಲ್. ಇದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಇದೇ ಆಸ್ಪತ್ರೆಯ ವೈದ್ಯರೊಬ್ಬರು ರೋಗಿಯಿಂದ ಲಂಚ ಸ್ವೀಕರಿಸಿದ್ರು. ಶಸ್ತ್ರಚಿಕಿತ್ಸೆ ಮಾಡಲು ಲಂಚ ಪಡೆಯುವ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಲಂಚ ಪಡೆಯುತ್ತಿದ್ದ ವೈದ್ಯ ಅಮಾನತು ಮಾಡಲಾಗಿದೆ. ಈ ದೃಶ್ಯವನ್ನ ನ್ಯೂ ಅಲರ್ಟ್ ಚಾನೆಲ್ನಲ್ಲಿ ಪ್ರಸಾರ ಮಾಡಲಾಗಿತ್ತು. ಈ ಘಟನೆ ಮಾಸುವ ಮುನ್ನವೇ ಡಿ ಗ್ರೂಪ್ ನೌಕರರಿಂದ ಚಿಕಿತ್ಸೆ. ಸ್ವಚ್ಛತೆ ಮಾಡುವವರ ಕೈಯಲ್ಲಿ ಡ್ರಿಪ್ ಮತ್ತು ಗಾಯಗಳಿಗೆ ಬ್ಯಾಂಡೇಜ್. ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರ ಮತ್ತು ನರ್ಸ್ಗಳ ಕೊರತೆ ಇದೆಯಾ ಅಥವಾ ವೈದ್ಯರ ನಿರ್ಲಕ್ಷ್ಯವೇ ಎಂದು ಕಾಣುತ್ತದೆ. ಇಲ್ಲಿನ ಆಡಳಿತ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯವೇ ಸಾರ್ವಜನಿಕರ ಪ್ರಶ್ನೆಗಳಾಗಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಗಮನ ಹರಿಸುವವರೇ ಕಾದು ನೋಡಬೇಕಿದೆ. Mounesh Achar, N K S T V four news, Challakere.